yallapura ತಾಲೂಕಿನಲ್ಲಿ ವಾಸ್ತವ್ಯದ ಮನೆ ಸಮೀಪ ಬಂದಿದ್ದ ಹದಿಮೂರು ಅಡಿ ಉದ್ದದ ಬೃಹತ್ ಕಾಳಿಂಗ ಸರ್ಪವನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ರಕ್ಷಿಸಿದ ಘಟನೆ ನಡೆದಿದೆ.
ಯಲ್ಲಾಪುರ ತಾಲೂಕಿನ ಹುತ್ಕಂಡ ಕ್ರಾಸ್ ಸಮೀಪ ಇರುವ ನಾರಾಯಣ ಆಚಾರಿ ಮನೆ ಸಮೀಪ ಶನಿವಾರ ಕಾಳಿಂಗ ಸರ್ಪ ಕಾಣಿಸಿಕೊಂಡಿತ್ತು. ಸ್ಥಳೀಯರು ನೀಡಿದ ಮಾಹಿತಿಯಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಕಾಳಿಂಗ ಸರ್ಪವನ್ನು ಸುರಕ್ಷಿತವಾಗಿ ಹಿಡಿದು ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಸ್ಥಳದಲ್ಲಿ A C F Anand, R F O L A Math ಮೊದಲಾದವರಿದ್ದರು. ದೇಹಳ್ಳಿ ವಲಯ ಅರಣ್ಯ ಸಂರಕ್ಷಕ ಸಂಗಮೇಶ್ ಸುಂಕದ್ ಈ ಕಾಳಿಂಗ ಸರ್ಪವನ್ನು ಸುರಕ್ಷಿತವಾಗಿ ಹಿಡಿದು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. G N Bhat Tattigadde, Nudisiri News, Yellapur.